ಕುಡಿತಾ ಇದ್ರು, ಡೈಲಿ ಕುಡಿಯೋರು. ಅಮ್ಮನ ಫೋನಲ್ಲಿ ನೋಡಿ ನಾನು ನೆನ್ಸ್ಕೊಂಡೆ, ಅಮ್ಮ ನನ್ನ ಗಂಡ ಕುಡಿಯೋದ್ ಬಿಟ್ರೆ ನಾನು ನಿನ್ ಸನ್ನಿಧಿಗೆ ಬರ್ತೀನಿ ಅಂತ. ಈಗ ಅವ್ರು ಕುಡಿತಾ ಇಲ್ಲ. ಮನೇಲಿ ನನ್ನ ತಾಯಿ ನನ್ಗೆ ತುಂಬಾ ನೆಮ್ಮದಿ ಕೊಟ್ಟವಳೆ.
ಯಾವೂರವ?
ಬೆಂಗಳೂರು. ನನ್ ನಿಮ್ ನಿಮ್ ಆ ತಾಯಿನೇ ನಿಮ್ಗೆ ಈ ರೂಪದಲ್ಲಿ ನಮ್ಗೆ ದಾರಿ ಬಿಟ್ಕೊಟ್ಟವಳೆ ಅಂತ ನಿಜವಾಗ್ಲೂ ನನ್ನ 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 ತಮ್ಮ ಯಾವ್ದು ಮಾತಾಡ್ತಲ್ಲಪ್ಪ.
ನಾವು
ನೀವೇ ನನ್ನ ಅಣ್ಣ ಅಂತಾನೆ ನಾನು ತಿಳ್ಕೊಂಡು ನಿನ್ನ ಅಷ್ಟೊತ್ತಿಂದ ಅದಕ್ಕೆ.
ಬೇಡ. ನಿಮ್ಮ ವಯಸ್ಸೆಷ್ಟು?
45.
42. ನನ್ನ ತಮ್ಮ ಅಲ್ವಾ? ಅಕ್ಕ, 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 ಆಸ್ತಿ ಕೇಳಬೇಡ.